ತಮಗೆಲ್ಲ ಗೊತ್ತಿರಂಗೆ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ವಿದ್ಯಾನಗರ ಪೊಲೀಸ್ ಠಾಣೆಯಲ್ಲಿ ನಿನ್ನೆ ಒಂದು ಪ್ರಕರಣ ದಾಖಲಾಗಿತ್ತು. ಅದು ಕೊಲೆ ಪ್ರಕರಣ. ಸುಮಾರು ಎಪ್ಪತ್ತೆಂಟು ವರ್ಷದ ನಿಂಗವ್ವ ಅನ್ನುವಂತ ಒಬ್ಬ ಅಜ್ಜಿ ಅವ್ರದ್ದು ಕೊಲೆ ಪ್ರಕರಣ ನಿನ್ನೆ ಬೆಳಗ್ಗೆ ಬೆಳಕಿಗೆ ಬಂದಿತ್ತು. ಇದರ ಹಿನ್ನೆಲೆಯಲ್ಲಿ ನಾನು ಕೂಡ ಸ್ಥಳಕ್ಕೆ ಭೇಟಿ ನೀಡಿದ್ದೆ. ನಂತರದಲ್ಲಿ ತಂದೆ ಮಗ, ಅಂದ್ರೆ ಈ ಮೃತಳ ಗಂಡ ಮತ್ತು ಮಗ ಇಬ್ಬರನ್ನ ವಶಪಡಿಸಿಕೊಂಡು ವಿಚಾರಣೆ ಒಳಪಡಿಸಿದಂತ ಸಂದರ್ಭದಲ್ಲಿ ಮೃತಳ ಮಗ ಈ ಒಂದು ಕೃತ್ಯವನ್ನ ಎಸಗಿರುವಂತದ್ದು ಕಂಡು ಬಂದಿದೆ. ಆ ಮೃತಳ ಆ ಮಗನ ಹೆಸರೇನಿದೆ ಅಶೋಕ್ ಅಂತ. ಇವನಿಗೆ ಸುಮಾರು ಅರವತ್ತು ವರ್ಷ ವಯಸ್ಸಿದೆ. ಇವನು ಎಚ್ ಡಿ ಎಂ ಸಿಯ ನಿವೃತ್ತ ನೌಕರ ಕೂಡ. ಸೊ ಈತ ತನ್ನ ತಾಯಿ ಬಗ್ಗೆ ಸಾಕಷ್ಟು ಅಸಮಾಧಾನವನ್ನ ಇಟ್ಕೊಂಡಿರ್ತಾನೆ. ಮತ್ತೆ ತನ್ನ ತಾಯಿ ತನ್ನಲ್ಲಿದ್ದಂತ ಒಡವೆಗಳೆಲ್ಲ ಹೆಣ್ಮಕ್ಳಿಗೆ ಕೊಟ್ಟಿದ್ದಾರೆ, ಮತ್ತೆ ಒಂದು ಜಾಗ ಏನು ಇದೆ ಅದನ್ನು ಕೂಡ ಹೆಣ್ಮಕ್ಳಿಗೆ ಕೊಡ್ತೀನಿ ಅಂತ ಹೇಳಿರ್ತಾಳೆ ಅಂತ. ಅದ್ರ ಜೊತೆಗೆ ಸಾಕಷ್ಟು ದಿನ ಕಿರಿಕಿರಿ ನಡೆದಿರುವಂತ ಹಿನ್ನೆಲೆಯಲ್ಲಿ ಮೊನ್ನೆ ರಾತ್ರಿ ಸುಮಾರು ಹನ್ನೊಂದುವರೆ ಸಮಯದಲ್ಲಿ ಈಕೆ ಮಲಗಿದ್ದಾಗ ಏಕಾಏಕಿ ಆಕೆ ಮೇಲೆ ಹಲ್ಲೆ ಮಾಡಿ, ಮನೆಯಲ್ಲಿ ಮಣೆ ಇರುತ್ತೆ ಕುತ್ಕೊಂಡು, ಆ ಮಣೆ ತಗೊಂಡೆ ಅದರಲ್ಲೇ ರಿಪೀಟೆಡ್ ಆಗಿ ತಲೆಗೆ ಮತ್ತೆ ಬೇರೆ ಭಾಗಗಳಿಗೆ ಹೊಡೆದು ಹೆಡ್ ಇಂಜುರಿ ಆಗಿ ಅಲ್ಲೇ ಬ್ಲಡ್ ಪೂಲ್ ಅಲ್ಲಿ ಈ ನಿಂಗವ್ವ ಅನ್ನುವಂತ ಅಜ್ಜಿ ಒಬ್ರು ಮೃತ ಹೊಂದಿರುವಂತದ್ದು ಕಂಡು ಬಂದಿದೆ. ಇದು ಮಗ ಒಬ್ಬನೇ ಕೃತ್ಯ ಎಸಗಿರುವಂತದ್ದು ಬಹಳ ಸ್ಪಷ್ಟವಾಗಿದೆ. ಇನ್ನು ತನಿಖೆಯನ್ನ ಮುಂದುವರಿಸಿದ್ದೀವಿ. ಆ ಮೃತಳ ಕುಟುಂಬ ಸದಸ್ಯರು ಅಂದ್ರೆ ಅವರ ಹೆಣ್ಮಕ್ಳೆಲ್ಲ ಇನ್ನು ಬೇರೆ ಬೇರೆ ಇದಕ್ಕೆಲ್ಲ ಸ್ವಲ್ಪ ಪ್ರೊವೊಕೇಶನ್ ಇತ್ತು ಅಂತೆಲ್ಲ ಹೇಳಿದ್ದಾರೆ. ಅದನ್ನು ಕೂಡ ತನಿಖೆ ಮಾಡ್ಲಿಕ್ಕೆ ನಾನು ನಮ್ಮ ಅಧಿಕಾರಿಗಳಿಗೆ ಸೂಚಿಸಿದ್ದೀನಿ.
ಅಂದ್ರೆ ಅವನೇ ಬಾಗಿಲು ಅವನೇ ಹಾಕೊಡೋದು.
ಯಾರು
ಬಾಗಿಲು ಹೋಗ್ಬೇಕಾದ್ರೆ ಅವನೇ ಮನೆಗೆ ಬಾಗಿಲು ಹಾಕೊಂಡು ಈ ತರ.
ಮುಂದೆ ಡೋರ್ ಹಾಕೊಂಡು ಹೋಗಿದ್ದೆ.
ಅವರದ್ದೇ ಅವರದ್ದೇ ಅಫೆನ್ಸ್ ಮಾಡಿದ್ದಾರೆ.
ಹಿಂದ್ಗಡೆ ಬಾಗಿಲು ಹಿಂದ್ಗಡೆ ಬಾಗಿಲು ಹಿಂದ್ಗಡೆ ಬಾಗಿಲು.
ಹೌದು ಹೌದು. ಸೊ ಇದು ವೆರಿ ವೆರಿ ಅನ್ಫಾರ್ಚುನೇಟ್ ಇನ್ಸಿಡೆಂಟ್. ತಾಯಿನ ಮಗನೇ ಕೊಲೆ ಮಾಡುವಂಥದ್ದು ಬಹಳ ಅನ್ಫಾರ್ಚುನೇಟ್ ಇನ್ಸಿಡೆಂಟ್. ಈ ತರ ಯಾವ್ದಾದ್ರು ಕುಟುಂಬಗಳಲ್ಲಿ ಸಂಘರ್ಷಗಳಿದೆ ಅಂತ ಅಂತ ಸಂದರ್ಭದಲ್ಲಿ ಸ್ವಲ್ಪ ಎಲ್ಲ ಸರಿ ಮಾಡ್ಕೋಬೇಕಾಗುತ್ತೆ. ಅಕಸ್ಮಾತ್ ನಾಳೆ ಪ್ರಾಣ ಬೆದರಿಕೆ ಹಾಕುವಂಥದ್ದು ಅಥವಾ ಪ್ರಾಣಕ್ಕೆ ಅಪಾಯ ಮಾಡುವಂಥ ಸಂದರ್ಭ ಎದುರಾಗುತ್ತೆ ಅಂತಂದ್ರೆ ಸ್ವಲ್ಪ ಪೊಲೀಸ್ ಸ್ಟೇಷನ್ಗೆ ಸಂಬಂಧಪಟ್ಟವ್ರು ಅಟ್ಲೀಸ್ಟ್ ಮಾಹಿತಿ ಕೊಟ್ರೆ ಕರ್ಸಿ ಅಂತವ್ರಿಗೆ ಯಾರು ಸಸ್ಪೆಕ್ಟೆಡ್ ಅಕ್ಯೂಸ್ ಆಗುವಂಥವ್ರು ನಾಳೆ ದಿನ ಇರ್ತಾರೆ ಅಂತವ್ರಿಗೆ ಸ್ವಲ್ಪ ತಿಳುವಳಿಕೆ ಹೇಳುವಂಥ ಕೆಲಸ ಕೂಡ ನಮ್ಮ ಅಧಿಕಾರಿಗಳು ಮಾಡ್ತಾರೆ. ಬಟ್ ವೆರಿ ಅನ್ಫಾರ್ಚುನೇಟ್, ಎಪ್ಪತ್ತೆಂಟನೇ ವರ್ಷ ನಿಮಗೆ ಬಹಳ ತುಂಬ ವಯಸ್ಸು. ಪಾಪ ಜೀವನದಲ್ಲಿ ಬಹಳ ಕಷ್ಟಪಟ್ಟು ಮಕ್ಕಳ ಮರಿನೆಲ್ಲ ಸಾಕಿ ಚೆನ್ನಾಗಿ ದುಡಿದು ಆಕೆದು ಅಂತ ಇದ್ದಿದ್ದ ಬಂಗಾರನ ಮಗ ಹೆಣ್ಮಕ್ಳಿಗೆ ಕೊಟ್ಟಿದ್ದಕ್ಕೆ ಅವ್ನು ಕಿರಿಕಿರಿ ಮಾಡಿದ್ದಾರೆ ಮಾಡಿದ್ದಾನೆ. ಸೊ ತನಿಖೆಯನ್ನ ಮಾಡ್ಲಾಗುತ್ತೆ. ತಂದೆ ಇನ್ವಾಲ್ವ್ಮೆಂಟ್ ಸದ್ಯಕ್ಕೆ ಗೊತ್ತಾಗಿಲ್ಲ, ಅಂದ್ರೆ ಕಂಡು ಬಂದಿಲ್ಲ ಸದ್ಯಕ್ಕೆ. ಅಜ್ಜಿ ಹೆಸರಲ್ಲಿ ಅನ್ನೋದಕ್ಕಿಂತ ಅವ್ರ ಕುಟುಂಬದ ಹೆಸರಲ್ಲಿ ಒಂದು ಸ್ಮಾಲ್ ಪೀಸ್ ಆಫ್ ಒಂದು ಸೈಟ್ ಇದೆ ಅಂತೆ. ಆ ಸೈಟ್ ನ ಹೆಣ್ಮಕ್ಳಿಗೆ ಕೊಡ್ಬೇಕು ಅಂತ ಅಜ್ಜಿ ಹೇಳ್ತಾ ಇದ್ರು ಅಂತಂದು.
What ever ಜಾಗ ಇತ್ತು. ಆ ಜಾಗನ ಹೆಣ್ಮಕ್ಳ ಹೆಸರಿಗೆ ಕೊಡ್ಬೇಕು, ಹೆಣ್ಮಕ್ಳಿಗೆ ಕೊಡ್ಬೇಕು ಅಂತ ಅಜ್ಜಿ ಇನ್ಸಿಸ್ಟ್ ಮಾಡ್ತಾಳೆ. ಮಗನ ಪರವಾಗಿ ನಿಲ್ಲಲ್ಲ, ಮಗನ ವಿರುದ್ಧವಾಗಿ ನಿಲ್ತಾಳೆ ಅನ್ನೋದು ಕೇಸ್. ಇನ್ನೊಂದು ನಮ್ಮ.